ಎಲ್ಲರಿಗೂ ಶ್ರೀಮಂತ ಟೈಮ್ಸ್ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು ಹಾಗೆ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಬನ್ನಿ, ನಮ್ಮ ಮೊದಲನೇ ಸುದ್ದಿಯನ್ನು ನೋಡೋದಾದರೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಇವರು ಏಪ್ರಿಲ್ ತಿಂಗಳಲ್ಲಿ ಒಂದು ನೆಟ್ ಸೆಲ್ಲರ್ಸ್ ಆಗಿದ್ದಾರೆ ಭಾರತದ ಒಂದು ಡೆಪ್ಟ್ ಮಾರ್ಕೆಟಲ್ಲಿ. ಸೊ ಇವರು ಏಪ್ರಿಲ್ ತಿಂಗಳಲ್ಲಿ ಇಲ್ಲಿಯವರೆಗೆ ಅಂದರೆ ಇವತ್ತಿನ ದಿವಸದವರೆಗೆ $2.27 ಬಿಲಿಯನ್ ಅಷ್ಟು ಒಂದು ತಮ್ಮ ಹೂಡಿಕೆಯನ್ನು ಹಿಂಪಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು 2020 ನಂತರದ ಅತಿ ದೊಡ್ಡ ಒಂದು ಔಟ್ಫ್ಲೋ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮೇ 2024 ನಂತರದ ಮೊದಲ ಒಂದು ದೊಡ್ಡ ಔಟ್ಫ್ಲೋ ಅಂತ ಹೇಳ್ತಾ ಇದ್ದಾರೆ. ಸೊ ಎರಡನೇ ಸುದ್ದಿಯನ್ನು ನೋಡೋದಾದರೆ ಅದಾನಿ ಒಡೆತನದ ACC cement ಒಂದು Q4 result ಇವತ್ತು ಬಂದಿದೆ. ಸೊ ಅದು 20% ಅಷ್ಟು ಒಂದು ನೆಟ್ ಪ್ರಾಫಿಟ್ ಕಡಿಮೆ ಆಗಿದೆ, 751 ಕ್ರೋರ್ಗೆ ಬಂದು ತಲುಪಿದೆ. ಸೊ ಲಾಸ್ಟ್ ಇಯರ್ ಇದೇ ಅವಧಿಯಲ್ಲಿ ಅದು ಒಂದು 943 ಕ್ರೋರ್ ಅಷ್ಟು ಒಂದು ಲಾಭಾಂಶವನ್ನು ಮಾಡಿತ್ತು. ಸೊ ಈ ವರ್ಷದಲ್ಲಿ 20% ಅಷ್ಟು ಡೌನ್ ಆಗಿದೆ. ಇದಾಗ್ಯೂ ಕೂಡ ACC cement ಒಂದು ಡಿವಿಡೆಂಡ್ನ ಅನೌನ್ಸ್ ಮಾಡಿದೆ. 7.5 ರುಪೀಸ್ ಅಷ್ಟು ಒಂದು ಡಿವಿಡೆಂಡ್ನ ಅನೌನ್ಸ್ ಮಾಡಿದೆ. ಇದು ಜುಲೈ 1ರಂದು ಪಾವತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಏಪ್ರಿಲ್ 24 ಅಂದರೆ ಇವತ್ತು ಬಜಾಜ್ ಫೈನಾನ್ಸ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏಪ್ರಿಲ್ 29ರಂದು ಅವರೊಂದು ಬೋರ್ಡ್ ಮೀಟಿಂಗ್ನ ಕರೀತಾ ಇದ್ದಾರೆ. ಇದರ ಉದ್ದೇಶ ಬಂದು ಅಲ್ಲಿ ಒಂದು ಬೋನಸ್ ಶೇರ್ನ ಇಶ್ಯೂ ಮಾಡೋದಾಗಿರ್ಬೋದು, ಅಥವಾ ಸ್ಟಾಕ್ನ ಸ್ಪ್ಲಿಟ್ ಮಾಡೋ ವಿಷಯ ಆಗಿರ್ಬೋದು, ಅಥವಾ ಡಿವಿಡೆಂಡ್ ಅನೌನ್ಸ್ ಮಾಡೋ ವಿಷಯ ಆಗಿರ್ಬೋದು, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅನ್ನೋ ಒಂದು ಸುದ್ದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಸೊ ಇದಾದಮೇಲೆ ಬಜಾಜ್ ಫೈನಾನ್ಸಲ್ಲಿ ಸ್ವಲ್ಪ ಚೇತರಿಕೆ ಕಂಡಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ ನಾಲ್ಕನೇ ಸುದ್ದಿಯನ್ನು ನೋಡೋದಾದರೆ Adani Energy Solutions ಈ ಶೇರ್ಗಳ ಪ್ರೈಸ್ ಆಲ್ಮೋಸ್ಟ್ 3% ಅಷ್ಟು ಜಾಸ್ತಿ ಆಗಿದೆ ಇವತ್ತಿನ ದಿವಸ. ಇದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಇದರ ಒಂದು Q4 result ಬಂದಿದೆ. ಸೊ Q4 ರಿಸಲ್ಟಲ್ಲಿ ಆಲ್ಮೋಸ್ಟ್ 79% ಅಷ್ಟು ಇದೊಂದು ನೆಟ್ ಪ್ರಾಫಿಟ್ ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ಗಿಂತ ಅಂತ ಹೇಳ್ತಾ ಇದ್ದಾರೆ. ಲಾಸ್ಟ್ ಇಯರ್ ಇದೇ ಅವಧಿಯಲ್ಲಿ 361 ಕ್ರೋರ್ ಅಷ್ಟು ಲಾಭಾಂಶನ ಮಾಡಿತ್ತು ಅದಾನಿ ಎನರ್ಜಿ ಸೊಲ್ಯೂಷನ್ಸ್. ಸೊ ಇವಾಗ ಅದು 967 ಕ್ರೋರ್ ಅಷ್ಟು ಲಾಭಾಂಶ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೋಸ್ಕರ ಇದಕ್ಕಾಗಿಯೇ ಈ ಕಾರಣದಿಂದಾನೇ ಒಂದು 3% ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಸುದ್ದಿಗಳು. ಬನ್ನಿ, ನಮ್ಮ ಮಾರ್ಕೆಟ್ ಏನಾಗಿತ್ತು ಅಂತ ಚೆಕ್ ಮಾಡೋಣ. ಸೊ ಇನ್ನು ನಿಫ್ಟಿಯನ್ನು ನೋಡೋದಾದರೆ ನಿಫ್ಟಿ ಒಂದು ಸೈಡ್ ವೇಸ್ ಮಾರ್ಕೆಟ್ ಆಗಿತ್ತು. ಎಂಡ್ ಆಫ್ the day 82 ಪಾಯಿಂಟ್ಗಳ ಒಂದು ಡೌನ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದರೆ ರಿಯಲ್ ಎಸ್ಟೇಟ್ 1.41% ಅಷ್ಟು ಒಂದು ಡೌನ್ ಮೂಮೆಂಟನ್ನು ಕಂಡರೆ, ಫಾರ್ಮಾ ಸೆಕ್ಟರ್ 1% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು FMCG 1% ಅಷ್ಟು ಡೌನ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು FII DII data ನೋಡೋದಾದರೆ DII ಅವರು ನೆಟ್ ಸೆಲ್ಲರ್ಸ್ ಆಗಿದ್ದಾರೆ ನಿನ್ನೆಯ ದಿವಸ 1234 ಕೋಟಿಯಷ್ಟು. ಸೊ ಇನ್ನು FII ಅವರು 3332 ಕೋಟಿಗಳಷ್ಟು ಒಂದು ನೆಟ್ ಬೈಯರ್ಸ್ ಆಗಿದ್ದಾರೆ ನಿನ್ನೆಯ ದಿವಸ. ಸೊ ಇನ್ನು ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದರೆ ಟಾಪ್ ಗೇನರ್ಸ್ ಲಿಸ್ಟಲ್ಲಿ Eldeco Housing and Industries Limited ಇದು ಒಂದು 20%ನ್ನು ಮೂವ್ಮೆಂಟನ್ನು ಕಂಡ್ರೆ, Modi Rubber Limited 20%, Repro India Limited 19% ಅಷ್ಟು ಒಂದು ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ ಸಿಂಜಿನ್ ಇಂಟರ್ನ್ಯಾಷನಲ್ ಲಿಮಿಟೆಡ್ 12.98% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು DJ Media Print and Logistic Limited 7.46% ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು Kaushalya Infrastructure and Development Corporation Limited ಈ ಒಂದು ಸ್ಟಾಕ್ 6.38% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದರೆ ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ 94,722 ಇತ್ತು. ಸೊ ಕರೆಂಟ್ ಪ್ರೈಸ್ 95,786 ಇದೆ. ಗೋಲ್ಡ್ ಪ್ರೈಸ್ ಒಂದು 1,064 ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ ಇವತ್ತಿನ ದಿವಸ. ಸೊ ಇನ್ನು ಸಿಲ್ವರ್ ಪ್ರೈಸ್ನ ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ 97,799 ಇತ್ತು, ಕರೆಂಟ್ ಪ್ರೈಸ್ 97,394 ಇದೆ. ಸೊ ಇದು ಒಂದು 357 ರೂಪಾಯಿಗಳಷ್ಟು ಪ್ರೈಸ್ ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದರೆ ಪ್ರೀವಿಯಸ್ ಕ್ಲೋಸ್ $62.27 ಇತ್ತು. ಸೊ ಕರೆಂಟ್ ಪ್ರೈಸ್ $62.95 ಇದೆ. ಸೊ ಇದು ಒಂದು $0.68 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು USDINR ನೋಡೋದಾದರೆ ಪ್ರೀವಿಯಸ್ ಕ್ಲೋಸ್ $85.3240 ಇತ್ತು. ಸೊ ಕರೆಂಟ್ ಪ್ರೈಸ್ $85.2740 ಇದೆ. ಸೊ ಇದು 0.0560 ಅಷ್ಟು ಡಾಲರ್ ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸ್ಯಾಂಗ್ ನೋಡೋದಾದರೆ ಪ್ರೀವಿಯಸ್ ಕ್ಲೋಸ್ 22,072 ಇತ್ತು. ಸೊ ಕರೆಂಟ್ ಪ್ರೈಸ್ 21,909 ಇದೆ. ಸೊ ಇದು 162 ಪಾಯಿಂಟ್ಗಳಷ್ಟು ಕಡಿಮೆ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸ್ಟಾಕ್ ಈವೆಂಟ್ಸ್ಗಳು ಹಾಗೆ ಮೇಜರ್ ಸ್ಟಾಕ್ ಸುದ್ದಿಗಳು. ಮತ್ತಷ್ಟು ಈವೆಂಟ್ಸ್ಗಳು ಹಾಗೆ ಸುದ್ದಿಗಳೊಂದಿಗೆ ನಾಳೆ ಮತ್ತೆ ಬರ್ತೀನಿ. ನಾನು Amit Desai. Thank you so much.